ಓಂ ಶ್ರೀ ಸಾಯಿ ತಾಯಿ ನಮಃ ಶ್ರೀ ಸಾಯಿ ಸಚ್ಚರಿತಿಯ ಹನ್ನೊಂದನೆಯ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ ಸಗುಣ ಬ್ರಹ್ಮ ಸಾಯಿಬಾಬಾ ಡಾಕ್ಟರ್ ಪಂಡಿತ ಅವರ ಪೂಜಾ ವಿಧಾನ ಹಾಜಿ ಸೀದೀಕ ಪಾಳಕೆ ಪಂಚಭೂತಗಳ ಮೇಲೆ ಹತೋಟಿ ಸಗುಣ ಬ್ರಹ್ಮ ಸಾಯಿಬಾಬಾ ಬ್ರಹ್ಮನಿಗೆ ಎರಡು ರೂಪಗಳಿವೆ ನಿರ್ಗುಣ ಮತ್ತು ಸಗುಣ ನಿರ್ಗುಣನಿಗೆ ರೂಪವಿಲ್ಲ ಸಗುಣನಿಗೆ ರೂಪ ಇದೆ ಕೆಲವರು ಮೊದಲನೇವನನ್ನು ಕೆಲವರು ಎರಡನೇವನನ್ನು ಪೂಜಿಸುತ್ತಾರೆ ಗೀತೆಯಲ್ಲಿ ಹೇಳಿರುವಂತೆ ಅಧ್ಯಾಯ ಹನ್ನೆರಡರಲ್ಲಿ ಸಗುಣ ಬ್ರಹ್ಮನ ಪೂಜೆಯೇ ಸುಲಭವಾದುದು ಮತ್ತು ಯೋಗ್ಯವಾದುದು ಮನುಷ್ಯನಿಗೆ ಒಂದು ರೂಪವಿರುವುದರಿಂದ ಅವನು ದೇವರ ಸಗುಣ ರೂಪವನ್ನೇ ಪೂಜಿಸಲು ಇಚ್ಛೆ ಪಡುತ್ತಾನೆ ನಮ್ಮ ಪ್ರೀತಿ ಮತ್ತು ಭಕ್ತಿಗಳು ಕೆಲವು ಕಾಲವಾದರೂ ಸಗುಣ ಬ್ರಹ್ಮನನ್ನ ಪೂಜಿಸದಿದ್ದರೆ ಅವು ಅಭಿವೃದ್ಧಿಯಾಗಲಾರವು ಹೀಗೆ ಸಗುಣ ಬ್ರಹ್ಮನ ಪೂಜೆ ಮಾಡುತ್ತಾ ಹೋದರೆ ಅವು ಅಭಿವೃದ್ಧಿ ಹೊಂದಿ ಸ್ವಾಭಾವಿಕವಾಗಿ ನಿರ್ಗುಣ ಬ್ರಹ್ಮನನ್ನ ಆರಾಧಿಸುವ ಶಕ್ತಿಯು ಉಂಟಾಗುತ್ತದೆ ಆದ್ದರಿಂದ ನಾವು ಮೊದಲು ಸಗುಣ ಬ್ರಹ್ಮನನ್ನೇ ಆರಾಧಿಸೋಣ ವಿಗ್ರಹ ವೇದಿಕೆ ಅಗ್ನಿ ಬೆಳಕು ಸೂರ್ಯ ಉದಕ ಬ್ರಾಹ್ಮಣ ಇವು ಏಳು ಆರಾಧನೆಯ ಮೂಲ ವಸ್ತುಗಳು ಆದರೆ ಸದ್ಗುರುವಿನ ಆರಾಧನೆ ಇವೆಲ್ಲಕ್ಕಿಂತ ಉತ್ತಮವಾದುದು ಕಾರಣ ನಾವು ಈಗ ಮಹಾ ತೇಜಸ್ವಿನಿಯಾದ ಸಗುಣ ಸಂಪನ್ನರಾದ ಸಾಯಿಬಾಬಾ ಅವರನ್ನು ಸ್ಮರಿಸೋಣ ಸಾಯಿಬಾಬಾರವರನ್ನು ಕೆಲವರು ದೈವ ಭಕ್ತರೆಂದು ಮತ್ತೆ ಕೆಲವರು ಮಹಾಭಾಗವತರೆಂದು ಹೇಳಿರುತ್ತಾರೆ ಆದರೆ ನಮಗೆ ಸಾಯಿಬಾಬಾ ದೇವರಾವತಾರ ಅವರ ದಹಿ ತಾಳ್ಮೆ ಮತ್ತು ವಿನಯ ಸಂಪನ್ನತೆಗೆ ಯಾರೂ ಸರಿಯಾಗಲಾರರು ಗಂಗಾ ನದಿಯು ಸಮುದ್ರವನ್ನು ಸೇರುವ ಮೊದಲು ದಾರಿಯಲ್ಲಿ ಜನರ ಮತ್ತು ಪ್ರಾಣಿಗಳ ದಾಹವನ್ನೆಲ್ಲ ನೀಗಿಸುತ್ತಾ ಗಿಡ ಮರ ಮತ್ತು ಪೈರುಗಳಿಗೆ ಜೀವಕಳೆಯನ್ನು ತುಂಬುತ್ತಾ ಸಾಗುವಂತೆ ಸಾಯಿಬಾಬಾ ಅವರಂಥ ಸಂತರು ನಮ್ಮ ಜೀವಿತದಲ್ಲಿ ಅನೇಕರಿಗೆ ಶಾಂತಿ ಸೌಲಭ್ಯಗಳನ್ನು ದೊರಕಿಸಿಕೊಡುತ್ತಾರೆ ಆದುದರಿಂದಲೇ ಭಗವಾನ್ ಶ್ರೀಕೃಷ್ಣನು ಸಂತರಿ ನನ್ನ ಆತ್ಮ ನನ್ನ ಜೀವಿತ ಮೂರ್ತಿಗಳು ಎಂದು ಸಾರಿದ್ದಾನೆ ಇಂತಹ ಒಂದು ವರ್ಣನಾತೀತ ಶಕ್ತಿ ಮತ್ತು ಜ್ಞಾನ ಶಿರಡಿಯಲ್ಲಿ ಶ್ರೀ ಸಾಯಿಬಾಬಾರವರ ಅವತಾರದಲ್ಲಿ ವ್ಯಕ್ತವಾಗಿದೆ ತೈತ್ರೇಯ ಉಪನಿಷತ್ ಬ್ರಹ್ಮನನ್ನು ಪರಮ ಎಂದು ವಿವರಿಸಿದೆ ಆದರೆ ಕೆಲವು ಭಕ್ತರು ಶಿರಡಿಯ ಬಾಬಾರವರಲ್ಲಿ ಇವೆಲ್ಲವನ್ನು ಕಂಡಿದ್ದರು ನಮ್ಮೆಲ್ಲರಿಗೂ ಆಧಾರವಾದ ಸಾಯಿ ಬಾಬಾರವರಿಗೆ ಯಾರ ಆಧಾರವೂ ಬೇಕಿರಲಿಲ್ಲ ಬಾಬಾರವರ ಆಸನವೆಂದರೆ ಒಂದು ಕೋಣಿ ಚೀಲ ಆದರೆ ಭಕ್ತರು ಅದಕ್ಕೆ ಒಳ್ಳೆಯ ಅಂದವಾದ ಬಟ್ಟೆ ಹಾಕಿ ಹೊಲಿದು ಒರಿಗೆ ಕೊಳ್ಳಲು ಒಂದು ದಿಂಬನ್ನು ಸಹ ಇಟ್ಟಿದ್ದರು ಬಾಬಾರವರು ಭಕ್ತರ ಬಯಕೆಗಳಿಗೆ ಮನಸೋತು ಅವರವರ ಇಚ್ಛೆಯಂತೆ ತಮ್ಮನ್ನು ಆರಾಧಿಸಲು ಅನುಮತಿ ನೀಡಿದ್ದರು ಕೆಲವರು ಚಾಮರ ಬೀಸುತ್ತಿದ್ದರು ಕೆಲವರು ಅವರ ಚರಣಾರವಿಂದಗಳನ್ನು ತೊಳೆಯುತ್ತಿದ್ದರು ಕೆಲವರು ಚಂದನ ಮುಂತಾದ ಸುಗಂಧ ದ್ರವ್ಯಗಳನ್ನು ಲೇಪಿಸುತ್ತಿದ್ದರು ಕೆಲವರು ತಾಂಬೂಲ ನೀಡುತ್ತಿದ್ದರು ಕೆಲವರು ನೈವೇದ್ಯ ಅರ್ಪಿಸುತ್ತಿದ್ದರು ಅವರು ನೋಡಲು ಶಿರಡಿಯಲ್ಲಿ ವಾಸಿಸುತ್ತಿರುವ ಹಾಗೆ ಹಾಗೆ ಕಂಡರೂ ಎಲ್ಲೆಡೆಗೂ ವಾಸವಾಗಿದ್ದರು ಈ ಅಂತರ್ಯಾಮಿತ್ವವು ಭಕ್ತರಿಗೆ ಅನುಭವ ಭೇದ್ಯವಾಗಿದ್ದಿತು ಇಂತಹ ಅಂತರ್ಯಾಮಿಯಾದ ಅವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಡಾಕ್ಟರ್ ಪಂಡಿತ ಅವರ ಪೂಜಾ ವಿಧಾನ ಶ್ರೀ ತಾತ್ಯ ಸಾಹೇಬ ಅವರ ಸ್ನೇಹಿತರಾದ ಡಾಕ್ಟರ್ ಪಂಡಿತ ಅವರು ಒಂದು ಸಾರಿ ಬಾಬಾರವರ ದರ್ಶನಕ್ಕೆಂದು ಶಿರಡಿಗೆ ಬರ್ತಾರೆ ಬಾಬಾರವರಿಗೆ ನಮಸ್ಕರಿಸಿ ಸ್ವಲ್ಪ ಹೊತ್ತು ಮಸೀದಿಯಲ್ಲಿ ಕುಳಿತರು ಆಗ ಬಾಬಾರವರವರಿಗೆ ಶ್ರೀ ದಾದಾ ಕೇಳಕರ ಅವರಲ್ಲಿಗೆ ಹೋಗುವಂತೆ ಹೇಳ್ತಾರೆ ಆದ್ದರಿಂದ ಅವರು ಅವರ ಕಡೆಗೆ ಬಂದರು ಆಗ ದಾದಾ ಕೇಳಕರ ಅವರು ಪೂಜಾ ಸಾಮಗ್ರಿಗಳೊಡನೆ ಮಸೀದಿಗೆ ಹೊರಟಿದ್ದರು ಡಾಕ್ಟರ್ ಅವರು ಸಹ ಅವರೊಡನೆ ಮಸೀದಿಗೆ ಬಂದರು ದಾದಾರವರು ಬಾಬಾರವರ ಪೂಜೆ ನೆರವೇರಿಸಿದರು ಗಂಧವನ್ನು ಬಾಬಾರವರ ಹಣೆಗೆ ಹಚ್ಚುವ ಧೈರ್ಯ ಯಾರಿಗೂ ಇರಲಿಲ್ಲ ಇದನ್ನು ಮಹಳಸಾಪತಿಯವರು ಮಾತ್ರ ಹಚ್ಚುತ್ತಿದ್ದರು ಆದರೆ ಡಾಕ್ಟರ್ ಪಂಡಿತ ಅವರು ದಾದಾಭಟ್ಟ ಅವರ ತಟ್ಟೆಯಲ್ಲಿದ್ದ ಗಂಧವನ್ನು ತೆಗೆದುಕೊಂಡು ಬಾಬಾರವರ ಹಣೆಯ ಮೇಲೆ ತ್ರಿಪುಂಡ್ರವನ್ನೆಳೆದರು ಬಾಬಾರವರು ಸುಮ್ಮನಿದ್ದುದನ್ನು ಕಂಡು ಎಲ್ಲರೂ ಅಚ್ಚರಿಗೊಂಡರು ಆ ದಿನ ಸಾಯಂಕಾಲ ಕೇಳಕರ ಅವರು ಸಾಯಿ ಬಾಬಾರವರನ್ನು ಕುರಿತು ಈ ಹಿಂದೆ ಕಂದವನ್ನು ನಿಮ್ಮ ಹಣೆಗೆ ಹಚ್ಚಲು ಸಮ್ಮತಿಸಿರಲಿಲ್ಲ ಡಾಕ್ಟರರು ಈ ದಿನ ಹಚ್ಚಿದಾಗ ಸುಮ್ಮನಿದ್ದೀರಿ ಹೀಗೇಕೆ ಎಂದು ಕೇಳಿದರು ಆಗ ಬಾಬಾ ಅವರು ಡಾಕ್ಟರರು ನನ್ನನ್ನು ತಮ್ಮ ಕುಲದೇವರೆಂದೇ ಭಾವಿಸಿ ಗಂಧವನ್ನು ಹಚ್ಚಿದರು ನಾನು ಹೇಗೆ ಬೇಡವೆನ್ನಲಿ ಎಂದರು ನಂತರ ಡಾಕ್ಟರ್ ಅವರನ್ನು ವಿಚಾರಿಸಲಾಗಿ ಬಾಬಾರವರನ್ನು ನನ್ನ ಕುಲಗುರುವೆಂದೇ ಭಾವಿಸಿ ಗಂಧವನಿಟ್ಟೆ ಎಂಬ ಉತ್ತರ ಬಂದಿತು ಭಕ್ತರು ತಮ್ಮ ಇಚ್ಛಾನುಸಾರ ತಮ್ಮನ್ನು ಪೂಜಿಸಲು ಪಾಪ ಅನುಮತಿ ನೀಡಿದ್ದರೂ ಸಹ ಕೆಲವು ವೇಳೆ ವಿಚಿತ್ರವಾಗಿ ವರ್ತಿಸುತ್ತಿದ್ದರು ಕೆಲವು ಸಾರಿ ಪೂಜಾ ಸಾಮಗ್ರಿಗಳನ್ನು ಬಿಸಾಡಿ ಬಹಳ ಕೋಪಿಷ್ಠರಾಗುತ್ತಿದ್ದರು ಕೆಲವು ಸಾರಿ ಭಕ್ತರನ್ನು ಬೈಯುತ್ತಿದ್ದರು ಅನೇಕ ಸಾರಿ ಮೇಣಕ್ಕಿಂತಲೂ ಮೃದುವಾದ ರೀತಿಯಲ್ಲಿ ಭಕ್ತರನ್ನು ಕಾಣುತ್ತಿದ್ದರು ಅಂತರಂಗದಲ್ಲಿ ಶಾಂತರಾಗಿರುತ್ತಿದ್ದರು ಕೆಲವು ವೇಳೆ ಭಕ್ತರನ್ನು ಸಮೀಪಕ್ಕೆ ಕರೆದು ನಾನು ನಿಮ್ಮ ಮೇಲೆ ಕೋಪಗೊಂಡಿದ್ದೇನೆ ಎಂದು ಕೇಳುತ್ತಿದ್ದರು ತಾಯಿಯು ಮಕ್ಕಳನ್ನು ತ್ಯಜಿಸುವುದಾದರೆ ಸಾಗರವು ನದಿಗಳನ್ನು ತಿರಸ್ಕರಿಸುವುದಾದರೆ ನಾನು ಭಕ್ತರ ಯೋಗಕ್ಷೇಮವನ್ನು ಮರೆಯುವೆನು ನಾನು ಭಕ್ತರ ಸೇವಕ ಯಾವಾಗ ಅವರು ನನ್ನ ಸಹಾಯ ಅಪೇಕ್ಷಿಸುತ್ತಾರೆಯೋ ಆಗ ಅವರನ್ನು ನಿಜವಾಗಿಯೂ ಕಾಪಾಡುತ್ತೇನೆ ಎಂದು ಸಾಯಿಬಾಬಾ ಹೇಳಿರುತ್ತಾರೆ ಹಾಜಿ ಸೀದಿ ಪಾಳಕೆ ಬಾಬಾರವರು ಭಕ್ತರನ್ನು ಯಾವಾಗ ಸ್ವೀಕರಿಸುತ್ತಾರೆಂಬುದು ತಿಳಿದಿರಲಿಲ್ಲ ಸೀದಿ ಪಾಳಕೆಯವರ ಕತೆ ಇದನ್ನು ತೋರಿಸುತ್ತದೆ ಕಲ್ಯಾಣದ ಮಹಮ್ಮದಿಯರಾದ ಶ್ರೀ ಹಾಜಿ ಸೀದಿಕಾ ಮಕ್ಕಾ ಮದೀನ ಯಾತ್ರೆ ಮುಗಿಸಿಕೊಂಡು ಶಿರಡಿಗೆ ಬಂದಿದ್ದರು ಮಸೀದಿಯ ಉತ್ತರದಲ್ಲಿದ್ದ ಚಾವಡಿಯಲ್ಲಿ ಅವರು ತಂಗಿದ್ದರು ಒಂಬತ್ತು ತಿಂಗಳ ಕಾಲ ಮಸೀದಿಯೊಳಗೆ ಬರಲು ಬಾಬಾ ಅವರಿಗೆ ಅವಕಾಶವೇ ನೀಡಿರಲಿಲ್ಲ ಪಾಳಕಿಯವರಿಗೆ ಏನು ಮಾಡಬೇಕೆಂಬುದು ತಿಳಿಯದಾಗಿದ್ದಿತು ಕೆಲವರು ಶ್ಯಾಮ ಅವರ ಮೂಲಕ ಪಾಪರವರ ದರ್ಶನ ಪಡೆಯಬಹುದೆಂದು ಹೇಳಿದರು ಶಿವನನ್ನು ನಂದಿಯ ಮೂಲಕ ದರ್ಶಿಸುವಂತೆ ಬಾಬಾರವರನ್ನು ಶ್ಯಾಮನ ಮೂಲಕ ದರ್ಶನ ಮಾಡಬೇಕೆಂಬುದೇ ಅವರ ಅಭಿಮತವಾಗಿದ್ದಿತು ಪಾಳಕಿಯವರು ಶ್ಯಾಮ ಅವರಲ್ಲಿಗೆ ಬಂದು ಬಾಬಾರವರ ದರ್ಶನ ಸೌಲಭ್ಯ ಒದಗಿಸಿಕೊಡಬೇಕೆಂದು ಕೇಳಿಕೊಂಡರು ಶ್ಯಾಮ ಅವರು ಅದಕ್ಕೊಪ್ಪಿ ಅನುಕೂಲ ನೋಡಿಕೊಂಡು ಬಾಬಾ ಅವರನ್ನು ಕುರಿತು ಬಾಬಾ ಆ ವೃದ್ಧ ಹಾಜಿಯನ್ನು ಯಾಕೆ ಮಸೀದಿಯೊಳಗೆ ಬಿಡಬಾರದು ಅನೇಕ ಜನರು ದರ್ಶನ ಪಡೆದು ಹೋಗುತ್ತಿದ್ದಾರೆ ಅವರನ್ನೇಕೆ ತಾವು ಆಶೀರ್ವದಿಸಬಾರದು ಎಂದು ಕೇಳಿದರು ಆಗ ಬಾಬಾ ಅವರು ನೀನು ಹುಡುಗ ಇನ್ನೂ ನಿನಗೆ ತಿಳಿದಿಲ್ಲ ದೇವರು ಅಪ್ಪಣೆ ಕೊಡದಿದ್ದರೆ ನಾನೇನು ಮಾಡಲು ಸಾಧ್ಯ ಅವನ ದಯೆ ಇಲ್ಲದೆ ಯಾರೂ ಈ ಈ ಮಸೀದಿಯಲ್ಲಿ ಕಾಲಿಡಲು ಸಾಧ್ಯವಿಲ್ಲ ಸರಿ ನೀನು ಹೋಗಿ ನಾಳೆ ಅವರಿಗೆ ಬಾರವಿ ಬಾವಿಯ ಬಳಿ ಇರುವ ಕಾಲು ದಾರಿಯಲ್ಲಿ ನನ್ನನ್ನು ಸಂಧಿಸಲು ಸಾಧ್ಯವೇ ಕೇಳಿ ಬಾ ಎಂದರು ಶ್ಯಾಮ ಅವರು ಬಂದು ಹಾಜಿಯವರನ್ನು ಕೇಳಲು ಅವರು ಸಮ್ಮತಿಸಿದರು ಅದನ್ನು ಬಾಬಾರವರಿಗೆ ತಿಳಿಸಿದರು ಪುನಃ ಬಾಬಾರವರು ಅವರು ನಲವತ್ತು ಸಾವಿರ ರೂಪಾಯಿಗಳನ್ನು ನಾಲ್ಕು ಕಂತಿನಲ್ಲಿ ಕೊಡಬಲ್ಲರೆ ಬಾ ಎಂದರು ಶ್ಯಾಮ ಅವರು ಬಂದು ಹಾಜಿಯವರನ್ನು ಕೇಳಲು ಅವರು ನಲವತ್ತು ಸಾವಿರ ಬೇಕೆ ನಲವತ್ತು ಲಕ್ಷ ಕೊಡಲು ಸಿದ್ಧರೆಂದು ಉತ್ತರಿಸಿದರು ಆಗ ಬಾಪಾರವರು ಪುನಃ ನಾಳೆ ದಿನ ಮಸೀದಿಯಲ್ಲಿ ನಾವು ಹಾಡನ್ನು ಒದಿಸುತ್ತೇವೆ ಅದರ ಮಾಂಸ ಮತ್ತು ಅದರ ಅವಯವಗಳನ್ನು ಅವರು ಸ್ವೀಕರಿಸಲು ಸಿದ್ಧರಿರುವವರೇ ಕೇಳಿ ಬಾ ಎಂದರು ಶ್ಯಾಮ ಅವರು ಶ್ಯಾಮ ಅವರು ಬಂದು ಹಾಜಿಯವರನ್ನು ಕೇಳಿದರು ನಂತರ ಹಾಜಿಯವರು ಬಾಬಾರವರ ಪ್ರಸಾದವು ಏನೇ ಆಗಿರಲಿ ಅದನ್ನು ಸ್ವೀಕರಿಸಲು ಸಿದ್ಧರೆಂದು ಹೇಳಿ ಉತ್ತರವನ್ನು ಬಾಬಾರವರಿಗೆ ತಿಳಿಸಿದರು ಆಗ ಬಾಬಾರವರು ಸಿಟ್ಟಿಗೆ ಬಂದು ತಮ್ಮ ಪಾತ್ರೆಯನ್ನು ಎಸೆದು ಹಾಜಿಯಲ್ಲಿಗೆ ಹೋಗಿ ನೀನು ಏತಕ್ಕೆ ಹಾಜಿ ಎಂದು ಹೇಳಿಕೊಳ್ಳುವೆ ಕುರಾಣ ಓದಿರುವುದು ಇಷ್ಟೇನಾ ಮಕ್ಕ ಮದೀನ ಯಾತ್ರೆ ಮಾಡಿಕೊಂಡಿರುವೆನೆಂದು ಜಂಬ ಕೊಚ್ಚಿಕೊಳ್ಳಿವೆ ನಾನು ಯಾರು ನಿನಗೆ ಗೊತ್ತಿಲ್ಲವೆ ಎಂದು ಹಾಜಿಯವರನ್ನು ಕೇಳಿದರು ಹಾಜಿಯವರು ಸ್ತಂಭೀಪೂತರಾದರು ನಂತರ ಅವರು ಮಸೀದಿಗೆ ಹಿಂತಿರುಗಿ ಕೆಲವು ಮಾವಿನ ಹಣ್ಣುಗಳನ್ನು ತರಿಸಿ ಹಾಜಿಯವರಿಗೆ ಕೊಟ್ಟರು ಮತ್ತೆ ತಮ್ಮ ಕಿಸೆಯಿಂದ ಐವತ್ತೈದು ರೂಪಾಯಿಗಳನ್ನು ತೆಗೆದು ಹಾಜಿಯವರ ಕೈಗೆತ್ತರು ಅಂದಿನಿಂದ ಹಾಜಿಯವರನ್ನು ಪಾಪ ಪ್ರೀತಿಸತೊಡಗಿದರು ಹಾಜಿಯವರು ಸಹ ತಮಗೆ ಇಷ್ಟ ಬಂದಾಗ ಮಸೀದಿಗೆ ಬಂದು ಹೋಗುತ್ತಿದ್ದರು ಅವರು ಸಹ ಸಾಯಿ ಬಾಬಾ ದರ್ಬಾರದ ಭಕ್ತರಾದರು ಪಂಚಭೂತಗಳ ಮೇಲೆ ಹತೋಟಿ ಬಾಬಾರವರು ಪಂಚಭೂತಗಳ ಮೇಲೆ ಹೇಗೆ ನಿಯಂತ್ರಣ ಇಟ್ಟಿದ್ದರು ಎಂಬುದನ್ನು ವಿವರಿಸಿ ಈ ಅಧ್ಯಾಯವನ್ನ ಮುಗಿಸೋಣ ಒಂದು ದಿನ ಸಂಜೆ ಶಿರಡಿಯಲ್ಲಿ ಬಿರುಗಾಳಿ ಎದ್ದಿತು ಗಾಳಿ ಬಲವಾಗಿ ಬೀಸುತ್ತಿತ್ತು ಗುಡುಗು ಮೊಳಗುತ್ತಿತ್ತು ಮಿಂಚು ಹೊಳೆಯುತ್ತಿತ್ತು ಮಳೆ ಧಾರಾಕಾರವಾಗಿ ತೊಡಗಿತ್ತು ಕೇವಲ ಸ್ವಲ್ಪ ಕಾಲದಲ್ಲಿ ಎಲ್ಲೆಲ್ಲೋ ನೀರಿನ ಪ್ರವಾಹ ಆರಂಭವಾಯಿತು ಹಕ್ಕಿಗಳು ಪ್ರಾಣಿಗಳು ಮತ್ತು ಮನುಷ್ಯರಲ್ಲದೆ ಸಮಸ್ತ ಜೀವರಾಶಿಗಳೆಲ್ಲ ಆಶ್ರಯಕ್ಕಾಗಿ ಮಸೀದಿಯಲ್ಲಿ ನೆರೆದವು ಶಿರಡಿಯಲ್ಲಿ ಅನೇಕ ದೇವತೆಗಳಿದ್ದರೂ ಸಹ ಯಾರೂ ಸಹಾಯಕ್ಕೆ ಬರಲಿಲ್ಲ ಆಗ ಜನರೆಲ್ಲರೂ ಬಾಬಾರವರನ್ನು ಮೊರೆಹೊಕ್ಕು ಬಿರುಗಾಳಿಯನ್ನು ಅಡಗಿಸುವಂತೆ ಬೇಡಿದರು ಆಗ ಏ ಬಿರುಗಾಳಿಯೇ ನಿನ್ನ ಕೋಪವನ್ನು ತ್ಯಜಿಸು ಶಾಂತನಾಗು ಎಂದರು ಕೆಲವೇ ನಿಮಿಷದಲ್ಲಿ ಮಳೆಯು ಕಮ್ಮಿಯಾಯಿತು ಗಗನದಲ್ಲಿ ಚಂದ್ರನು ಕಾಣಿಸತೊಡಗಿದನು ಜನರು ಸಮಾಧಾನ ಚಿತ್ತದಿಂದ ತಮ್ಮ ಮನೆಗಳಿಗೆ ಹೋದರು ಇನ್ನೊಂದು ಸಂದರ್ಭ ಬಾಬಾರವರು ಮಸೀದಿಯಲ್ಲಿ ಉರಿಯುತ್ತಿದ್ದ ಧ್ವನಿಯಲ್ಲಿ ಅಗ್ನಿಯು ಒಮ್ಮೆ ಪ್ರಚಂಡವಾಗಿ ಉರಿಯ ತೊಡಗಿ ಮೇಲ್ಛಾವಣಿಯನ್ನು ಮುಟ್ಟುವಂತಾಯಿತು ಮಸೀದಿಯಲ್ಲಿ ಕುಳಿತವರೆಲ್ಲರೂ ಏನು ಮಾಡಲು ತೋಚದೆ ಸುಮ್ಮನಿದ್ದರು ಬಾಬಾ ಅವರಿಗೆ ಅಗ್ನಿಗೆ ನೀರು ಎರಚುವಂತೆ ಹೇಳಲು ಅಥವಾ ಉರಿಯನ್ನು ತಡೆಗಟ್ಟಲು ಇನ್ನೇನಾದರೂ ಮಾಡಿ ಎಂದು ಸೂಚಿಸಲು ಯಾರಿಗೂ ಧೈರ್ಯವಿರಲಿಲ್ಲ ಬಾಬಾರವರು ಇದನ್ನ ಮನಗಂಡು ತಮ್ಮ ಸಟಕ ಕೈಗೆ ತೆಗೆದುಕೊಂಡು ಪಕ್ಕದಲ್ಲಿದ್ದ ಕಂಬಕ್ಕೆ ಹೊಡೆಯುತ್ತಾ ಇಳಿಮುಖನಾಗು ಶಾಂತನಾಗು ಎಂದರು ಸಟಕ ಪ್ರತಿಯೊಂದು ಹೊಡೆತಕ್ಕೂ ಉರಿ ಇಳಿಮುಖವಾಗ ಹತ್ತಿತು ಸ್ವಲ್ಪ ಹೊತ್ತಿನ ನಂತರ ಉರಿಯು ನಂದಿ ಹೋಯಿತು ಶ್ರೀ ಸಾಯಿಬಾಬಾ ದೇವರ ಅವತಾರ ರೂಪರು ಯಾರು ಅವರನ್ನು ಮೊರೆ ಹೊಕ್ಕು ನಮಸ್ಕರಿಸುತ್ತಿದ್ದರು ಅವರನ್ನು ಬಾಬಾ ಸದಾ ಆಶೀರ್ವದಿಸುತ್ತಿದ್ದರು ಯಾರು ಈ ಕಥೆಯನ್ನು ಪ್ರತಿದಿನವೂ ಪಠಿಸುತ್ತಾರೆಯೋ ಅಥವಾ ಶ್ರವಣ ಮಾಡುತ್ತಾರೆಯೋ ಅಂಥವರ ಕಷ್ಟಗಳೆಲ್ಲವೂ ನಿವಾರಣೆಯಾಗುವು ಅವರ ಅಭೀಷ್ಟಗಳೆಲ್ಲವೂ ಸಿದ್ಧಿಸಿ ಅವರು ಪರಮಾತ್ಮನನ್ನು ಹೊಂದುವರು ಶ್ರೀ ಸಾಯಿ ಪ್ರಣಾಮ ಶ್ರೀ ಸಾಯಿ ಸಚ್ಚರಿತೆಯ ಹನ್ನೊಂದನೆಯ ಅಧ್ಯಾಯ ಮುಕ್ತಾಯವಾಯಿತು ಶ್ರೀ ಸಾಯಿ ಸಚ್ಚರಿತೆಯ ಹನ್ನೆರಡನೆಯ ಅಧ್ಯಾಯದಲ್ಲಿ ಕಾಕಾ ಮಹಾಜನಿ ದುಮಾಳ ನಿಮೋಣಕರ ಮೂಳೆ ಶಾಸ್ತ್ರಿ ಡಾಕ್ಟರ ಮುಂತಾದವರ ಅನುಭವಗಳನ್ನು ತಿಳಿದುಕೊಳ್ಳೋಣ ಅಲ್ಲಿಯವರೆಗೂ ನಮಸ್ತೆ ಹಾಗಾದರೆ ಈಗೆಲ್ಲರೂ ಸೇರಿ ಹೇಳಣ್ಣ ಹರೇ ರಾಮ ಹರೇ ರಾಮ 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 ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ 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 ಸಾಬ ಹರೇ ಬಾಬ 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 ಹರೇ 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 ದತ್ತ ಹರೇ ದತ್ತ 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 ಹರೇ ಹರೇ